ಕೈ ಹಾಕಿದ್ದಾರೆ. ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ. ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು, ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಂದಮ್ಮಗಳನ್ನ ಕೊಲ್ಲುವಂತಹ ಪ್ರಯತ್ನ ಮಾಡಿದ್ದಾರೆ. ಇವತ್ತು 28 ಜನ ಅಮಾಯಕ ಪ್ರಜೆಗಳನ್ನ, ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಕ್ಕಿ ಹೆಕ್ಕಿ ಆ ದುರುಳರು ಇವತ್ತು ಕೊಂದಿದ್ದಾರೆ. ಭಾರತ ಮಾತೆಯ ಆ ವೀರಪುತ್ರರಿಗೆ ನಾವೆಲ್ಲರೂ ಒಂದು ಕ್ಷಣದ ಮೌನವನ್ನ ಆಚರಿಸಿದ ನಂತರ ಇವತ್ತು ಏನು ನಾವು ಈ ಒಂದು ಮೋಂಬತ್ತಿ ಹಚ್ಚಿದೀವಿ, ಮೋಂಬತ್ತಿ ದೀಪ ಏನಿದೆ ಅವರ ಜೀವದ ಸಂಕೇತ ಇದು. ಅವರ ದೇಹಗಳನ್ನ ಅವರ ಆತ್ಮ ತೊರೆದಿರಬಹುದಷ್ಟೇ. ನಾವೆಲ್ಲ ಬದುಕಿರೋವರೆಗೂ, ನಮ್ಮ ಪೀಳಿಗೆ ಇರೋವರೆಗೂ 22ನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ, ಆ ಮಹಾ ಚೈತನ್ಯಗಳನ್ನ, ಬಲಿದಾನವನ್ನ ಇನ್ನು ಇಡೀ ಪೀಳಿಗೆ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈ ದಿನ ಏನು ನಾವು ಇವತ್ತು ಮೊಂಬತ್ತಿ ಹಚ್ಚಿದೀವಿ, ಇದು ಅವರ ಆತ್ಮದ ಸಂಕೇತ. ಆ ಮೊಂಬತ್ತಿಗಳು ಉರಿದ ಹಾಗೇನೆ ಅವರ ಆತ್ಮಗಳು ಸಹ ದೇವರ ಪಾದ ಸೇರಲಿ, ಅವರಿಗೆಲ್ಲ ಮೋಕ್ಷ ಸಿಗಲಿ. ಯಾವುದೇ ವೀರ ಸೈನಿಕನ ಮರಣಕ್ಕಿಂತ ಕಡಿಮೆ ಏನಲ್ಲ ಇವರ ಮರಣ. ಈ ದಿನ ನನ್ನ ಭಾರತದ ಮೇಲೆ ದಾಳಿ ಮಾಡಿರೋದ್ರ ಜೊತೆಗೆ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕು.
ಸರ್ವೇ ಭವಂತು ಸುಖಿನಃ.
ಪ್ರದರ್ಶನ ಮಾಡಿದ್ದಾರೆ. ಬೇಕಂತ ಅವರು ಹೋಗಿ ಭಾರತೀಯರನ್ನ ಹುಡುಕಿಲ್ಲ. ನೀನು ಹಿಂದೂನ, ನೀನು ಹಿಂದೂನ ಅಂತ ನೋಡಿ ನೋಡಿ ಹೊಡೆದಿದ್ದಾರೆ. ಏನಾದ್ರು ಆದ್ರೆ ನಾವು ಮಾಡುವ ಈ ಕೃತ್ಯ ಭಾರತದಲ್ಲಿ ಆಂತರಿಕ ಯಶಸ್ವಿಯಾಗಿ ಮಾಡಬೇಕು ಅಂತ ಮಾಡಿದ್ದಾರೆ. ಆದ್ರೆ ನಾನು ಹೇಳೋದು ನೋಡಿ, ನಮ್ಮ ಜೊತೆ ಮುಸ್ಲಿಂ ಬಾಂಧವರು ಕೂಡ ಇವತ್ತು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ.
ನಾವೆಲ್ಲರೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ದೇಶವನ್ನ ಕಟ್ಟುವಂತ ಕೆಲಸ ಮಾಡುವಂತಹ ರಕ್ತ ಹೊಂದಿರುವಂತವರು ನಾವು ಹಿಂದೂಗಳು. ಎಲ್ಲರಿಗೂ ಜಾಗ ಕೊಡುವಂತಹ, ಎಲ್ಲರಿಗೂ ಅನ್ನ ಕೊಡುವ ನಿಮ್ಮಂತಹ ಪಾಕಿಸ್ತಾನಿಗಳಿಗೆ ನನ್ನ ಪ್ರಧಾನಿ ಆವತ್ತು ಪುಲ್ವಾಮಾದಲ್ಲಿ 11 ದಿವಸ ಆಗಕ್ಕೆ ಮೊದಲೇ ಏನು ಆವತ್ತು ನನ್ನ ಕಲ್ಪನೆ ಇದ್ದಿದ್ದು ಇಡೀ ನನ್ನ ಚಿಕ್ಕಬಳ್ಳಾಪುರದ ಪ್ರತಿ ಮನೆಗೆ ಅಟ್ಲೀಸ್ಟ್ ಒಬ್ಬರು ಬರ್ತಾರೆ ಅಂತ. ಇದು ನಮ್ಮ ಜವಾಬ್ದಾರಿ ಅಲ್ವಾ? ಇವತ್ತು ಬಂದು ಇಂತಹ ಒಂದು ಕಾರ್ಯಕ್ರಮ.
ದಾರಿ ಕೊಡಿ ಅಣ್ಣ. ಮೆತ್ತಿಗೆ ಮೆತ್ತಿಗೆ, ಹಿಂದಿನವರಿಗೆ ಜಾಗ ಕೊಡಿ.
ನೀಟಾಗಿ ನೋಡಿ, ಈತನ ಕ್ಯಾಮ್ರಾ ಎತ್ಕೊಂಡ್ಬಂದ.